ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪರವಾಗಿ ಮುರುಘೇಂದ್ರ ಗೌಡ ಪಾಟೀಲ್ ಬೆಳಗಾವಿ ಉತ್ತರ ಮತಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ನಡೆಸಿದ್ದಾರೆ. ಇದೇ ವೇಳೆ ಪಂಚಾಯತ್ ಸ್ವರಾಜ್ ಸಮಾಚಾರದೊಂದಿಗೆ ಮಾತನಾಡಿದ ಮುರುಘೇಂದ್ರ ಗೌಡ ಪಾಟೀಲ್, ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಬಿಜೆಪಿ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ಬೆಳಗಾವಿ ಮೊದಲಿನಿಂದಲೂ ಬಿಜೆಪಿಯ ಭದ್ರಕೋಟೆಯಾಗಿದೆ. ಈ ಚುನಾವಣೆ ಇಡೀ ವಿಶ್ವವೇ ನೋಡುವಂಥ ಚುನಾವಣೆಯಾಗಿದೆ. ಮೂರನೇ ಬಾರಿಗೆ ಪ್ರಧಾನಿಯನ್ನಾಗಿ ನರೇಂದ್ರ ಮೋದಿ ಅವರನ್ನ ಮಾಡಲು ದೇಶ ಆತುರದಲ್ಲಿದೆ ಎಂದು ಚುನಾವಣಾ ಪ್ರಚಾರದಲ್ಲಿ ಅನುಭವಕ್ಕೆ ಬರುತ್ತಾ ಇದೆ ಎಂದು ಹಾಗೆ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ವಿಜಯಶಾಲಿಯನ್ನಾಗಿ ಮಾಡಿಸಿ ಮೂರನೇ ಬಾರಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡುವುದೇ ಪ್ರತಿಯೊಬ್ಬರ ಕಾರ್ಯಕರ್ತರ ಮತ್ತು ಪ್ರತಿಯೊಬ್ಬ ಭಾರತೀಯರಾದ ನಮ್ಮ ಗುರಿಯಾಗಿದೆ. ಈ ಸಂದರ್ಭದಲ್ಲಿ ನೇಹಾ ಹಿರೇಮಠ ಹತ್ಯಾಕಾಂಡದಲ್ಲಿ ರಾಜ್ಯ ಸರ್ಕಾರ ವರ್ತಿಸಿದ ರೀತಿ ಖಂಡನೀಯ. ಸಂಸದರಾದ ಪ್ರಜ್ವಲ್ ರೇವಣ್ಣ ಜೆಡಿಎಸ್ ಪಕ್ಷ ಅವರನ್ನ ಪಕ್ಷದಿಂದ ವಜಾಗೊಳಿಸಿದೆ. ಕಾನೂನು ಎಲ್ಲರಿಗೂ ಒಂದೇ ಆಗಿದೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಎಂದು ಮುರುಗೇಂದ್ರಗೌಡ ಪಾಟೀಲ್ ಹೇಳಿದರು.
बार अब की बार बोलो भारत माता की जय सिया राम,
चार सौ पार, चार सौ पार, जय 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 श्री राम,
जय सिया राम, जय सिया राम,
जय जय श्री राम, जय जय श्री राम.
ಈಗಾಗಲೇ ಚುನಾವಣೆ ರಂಗೇರ್ತಾ ಇದೆ. ಅದರಂತೆ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಹೈ ವೋಲ್ಟೇಜ್ ಲೋಕಸಭಾ ಮತಕ್ಷೇತ್ರವಾಗಿದೆ. ಈಗ ತಮ್ಮದೇ ಆದಂಥ ಪಕ್ಷ ಪಕ್ಷಗಳು ತನ್ನದೇ ಆದಂಥ ಒಂದು ರಣನೀತಿಯನ್ನು ತಯಾರಿಕೊಂಡು ಮತದಾರರ ಬಳಿ ಹೋಗ್ತಾ ಇದ್ದಾರೆ. ಈಗ ಅದರ ಅಂಗವಾಗಿ ಭಾರತೀಯ ಜನತಾ ಪಕ್ಷದ ನೇತಾರರಾದಂಥ ಮುರುಗೇಂದ್ರ ಗೌಡ ಪಾಟೀಲ್ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಅದು ಬೆಳಗಾವಿ ಉತ್ತರ ಮತಕ್ಷೇತ್ರದಲ್ಲಿ ಏನು ಯಾವ ರೀತಿ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಇದೆ ಜನರದ ಅನ್ನೋದನ್ನ ಅವ್ರನ್ನ ಕೇಳೋಣ. ಸರ್,
ಇದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆ ನರೇಂದ್ರ ಮೋದಿ ಅವರ ಮೂರನೇ ಪ್ರಧಾನಿ ಮಾಡುವಂತಹ ಒಂದು ಚುನಾವಣೆ. ಭಾರತ ಅಲ್ಲ, ಇಡೀ ವಿಶ್ವನೇ ಭಾರತ ಕಡೆ ನೋಡ್ತಾ ಇದೆ. ಇಂಥ ಒಬ್ಬ ಜನನಾಯಕನನ್ನು ಯಾವ ರೀತಿ ನಮ್ಮ ಭಾರತದ ಜನರು ಅವರ ಬೆಂಬಲವಾಗಿ ವ್ಯಕ್ತ ಕೊಡ್ತಾರೆ ಅಂತೇಳಿ ಇಡೀ ವಿಶ್ವನೇ ಭಾರತದತ್ತ ನೋಡಿದಂಥ ಇದೊಂದು ಎಲೆಕ್ಷನ. ಇದರಲ್ಲಿ ನಮ್ಮ ನರೇಂದ್ರ ಮೋದಿಯವರು ಸಕ್ಸಸ್ ಆಗ್ತಾರೆ, ಬರುವಂಥದ್ದಲ್ಲಿ ಮೂರನೇ ಪ್ರಧಾನಮಂತ್ರಿ ಆಗೇ ಆಗ್ತಾರೆ ಅಂಥೇಳಿ ಜನರ ಒಂದು ಅಭಿಪ್ರಾಯ ನಾಡಿ ಮಿಡಿಯನ್ನು ನಾವು ನೋಡಿ ಹೇಳ್ಬೋದು.
ಸರ್, ಚುನಾವಣೆ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳು ಇದು ಒಂದು ವಿಷಯಗಳು ಪ್ರ ಚರ್ಚೆ ಆಗ್ತಾ ಇದ್ದಾವೆ. ಅದರಂತೆ ನೇಹಾ ಹತ್ಯಾಕಾಂಡ ಒಂದಾತು. ಈಗ ಮತ್ತೆ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿರುವಂಥ ತಮ್ಮ ಇಂಡಿಯಾ ಎನ್ ಡಿ ಎ ಗಠಬಂಧನ ಗಠಬಂಧನದಲ್ಲಿರುವಂಥ ಜೆ ಡಿ ಎಸ್ ಲೋಕಸಭಾ ಸದಸ್ಯರಾದಂಥ ರೇವಣ್ಣ ಅವರ ಅವ್ರ ಪುತ್ರ ಪ್ರಜ್ವಲ್ ರೇವಣ್ಣ ಅವರದ ಪ್ರತಿಸ್ಪರ್ಧೆಗೆ ಯಾವ ರೀತಿ ಇದನ್ನು ಹೇಳ್ತಾರೆ?
ನೋಡ್ರಿ, ಮೊನ್ನೆ ನಡೆದಂಥ ಈ ನೇಹಾ ಘಟನೆ ಸಿದ್ದರಾಮಯ್ಯ ಅವ್ರು ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು, ಅದಕ್ಕೆ ಅವ್ರು ವೈಯಕ್ತಿಕ ಐತೆ ಅಂತ ಹೇಳ್ತಾರೆ. ಅಂದ್ರೆ ಇದು ಯಾವ ರೀತಿ ಯಾವ ಸಮಾಜದವ್ರು ಮಾಡಿದವರು, ಏನು ಮಾಡಿದವರು, ಒಂದು ಕುಲಂಕುಷವಾಗಿ ನಾವು ಕಾನೂನು ಅವ್ರಿಗೆ ಬೆಂಬಲ ಕೊಡ್ತೀವಿ, ಆಕಿಗೆ ಆದಂಥ ಅನ್ಯಾಯ ನಾವು ಆಕಿಗೆ ನ್ಯಾಯ ಕೊಡಿಸ್ತೇವೆ ಅನ್ನೋಂಥ ಅನ್ ಅನ್ಬೇಕಾಗಿತ್ತು. ಅಂಥದ್ದು ಅನ್ನೋದು ಬಿಟ್ಟು ಅವ್ರು ವೈಯಕ್ತಿಕವಾದಂಥ ಒಂದು ರಿಲೇಷನ್ ಐತೆ ಅಂತ ಹೇಳ್ತಾರೆ. ಅಂದ್ರೆ ಅವ್ರಿಗೆ ಯಾವ ಮಟ್ಟಿಗೆ ಆ ಜನರಿಗೆ ಬ- ಬೆಂಬಲವಾಗಿ ನಿಂತಾರ ಅನ್ನೋದು ಉದಾಹರಣೆಯಾಗಿ ಹೇಳ್ಬೋದು. ಪ್ರಜ್ವಲ್ ರೇವಣ್ಣ ಅವ್ರದಂತೆ ಆಲ್ರೆಡಿ ಅವ್ರನ್ನ ಜೆ ಡಿ ಎಸ್ದಿಂದ ಅವರ ಮಾಜಿ ಪ್ರಧಾನಮಂತ್ರಿಗಳಾದ ಎಚ್ ಡಿ ದೇವೇಗೌಡರು ಗೌಡರು ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ. ಅದಕ್ಕೆ ಅವರು ಸ್ವ ಅವ್ರು ಯಾವ ನಿರ್ಣಯ ತಗೋದು ತಗೋತಾರಂತ ಹೇಳಕ್ಕೆ ಇಚ್ಛೆ ಪಡ್ತಾರೆ.
ಬೆಳಗಾವಿ ಮತದಾರರ ಮನಸ್ಸಿನಲ್ಲಿ ಏನದ? ಈಗ ಇಷ್ಟೆಲ್ಲ ನೀವು ಪ್ರಚಾರ ಮಾಡ್ತಾ ಇದ್ದೀರಿ, ಎಲ್ಲ ಉತ್ತರ ಭಾಗದಲ್ಲಿ ನೀವು ಪ್ರಚಾರ ಮಾಡ್ತಾ ಇದ್ದೀರಿ, ಏನು ಅನಿಸ್ತಾ ಇದೆ ಗೌಡ್ರ?
ನಮಗೆ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಬಹಳ ಮಹತ್ವವಾದ ಚುನಾವಣೆ ಇರೋದರಿಂದ ನಮ್ಮ ಜಗದೀಶ್ ಶೆಟ್ಟರ್ ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿ, ರಾ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿದ್ದರು, ಸ್ಪೀಕರ್ ಆಗಿದ್ದರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದರು. ಮತ್ತು ನಮ್ಮ ಬೆಳಗಾವಿದನ ಮತ್ತೊಂದು ಮೇಲುವಾಗಿ ಹೇಳ್ಬೇಕಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಮ್ಮ ಬೆಳಗಾವ್ದನೇ ಇದ್ದರು. ಕೋವಿಡ್ ಆದಂಥ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಮಾಡಿದಂಥ ಕಾರ್ಯಗಳು ಇನ್ನೂ ನಮ್ಮ ಬೆಳಗಾವಿದ ಜನತೆ ಮರ್ತಿಲ್ಲ ಅಂತ ಹೇಳಿ ಹೇಳಕ್ಕೆ ನಾ ಇಚ್ಛೆ ಪಡ್ತೇನೆ.
ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು, ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್, ಇದಾಗಿತ್ತು ಇದಾಗಿತ್ತು ಮುರುಗೇಂದ್ರ ಗೌಡ ಅವರ ಮ ಈಗೇನು ಪ್ರಚಾರ ಕಾರ್ಯಕ್ರಮದಲ್ಲಿ ನಡೀತಿದ್ದಾರೆ. ಮುಂಬರುವ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಬೆಳಗಾವಿ ಜನತೆ ನಿಲ್ಲಿದ್ದಾರೆ ಮತ್ತು ಬ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ ಈ ಕಮಲನ್ನು ಅರ್ಪಿಸಲಿದ್ದಾರೆ ಅನ್ನೋದನ್ನು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದೆ ಈಗ ಏನು ಏಳು ತಾರೀಕಿಗೆ ಈ ಮತದಾರರು ತಮ್ಮ ನಿರ್ಣಯವನ್ನು ತೆಗೆದುಕೊಳ್ಳಲಿದ್ದಾರೆ. ಯಾವ ರೀತಿ ನಿರ್ಣಯ ತೆಗೆದುಕೊಳ್ಳುತ್ತಾರೆ ನಾವು ಕಾದು ನೋಡೋಣ. Panchayat Swaraj Samachar, ರತ್ನಾಕರ ಗೌಂಡಿ, ಬೆಳಗಾವಿ.